ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಅಜಿತನ ಕಣ್ಣನ್ನು ಮುಚ್ಚಿ ಕುಂಕುಮನ ನೀನು ಭೂಮಿ ಕ ಹಣೆಗೆ ಹಚ್ಚಬೇಕು. ಒಂದು ವೇಳೆ ನೀನು ಇದರಲ್ಲಿ ಫೇಲ್ ಆದರೆ ನೀವಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತ ಹೇಳಿ ಅರ್ಥ ಅಂತ ಹೇಳಿದಾಗ ಅಜಿತ್ ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡು ಕೊನೆಗೆ ಭೂಮಿ ಹಣೆಗೆ ಕುಂಕುಮನ ಹಚ್ಚುತ್ತಾನೆ. ನಂತರ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆದರೆ ಅಶ್ವಿನಿ ಮತ್ತು ಅಪ್ಪುಗೆ ತುಂಬಾ ಬೇಜಾರಾಗುತ್ತೆ. ನಂತರ ಎಲ್ಲರೂ ಕೂಡ ಅಪ್ಪು ಮೇಲೆ ತುಂಬಾ ಕೂಗಾಡ್ತಾರೆ. ಶ್ರವಣ್ಗಂತೂ ಅಪ್ಪು ಮೇಲೆ ತುಂಬಾ ಕೋಪ ಬಂದು, ಅಪ್ಪು ಇಲ್ಲಿ ನೋಡು, ಆಟ ಆಟ ಥರನೇ ಇರಬೇಕು, ಅದು ಹುಡುಗಾಟ ಆಗಬಾರ್ದು. ಆಟ ಏನಾದರೂ ಮಿತಿ ಮೀರಿದರೆ ಇದೇ ರೀತಿ ಆಗೋದು. ನಿನಗೆ ಸ್ವಲ್ಪ ನಾವು ಬುದ್ಧಿ ಅನ್ನೋದೇ ಇಲ್ವಾ? ಅದರಲ್ಲೂ ನೀನು ಕೂಡ ಮದುವೆ ಆಗಿದೆ ಅಲ್ವಾ? ಕುಂಕುಮ ಒಂದು ಹಣೆಗೆ, ಒಂದು ಹೆಣ್ಣಿನ ಹಣೆಗೆ ಯಾರು ಇಡೋದು ಹೇಳು? ಅಷ್ಟೆಲ್ಲ ಗೊತ್ತಿದ್ರೂ ಸಹಿತ ನೀನೇ ಈ ರೀತಿ ಎಲ್ಲ ಮಾಡಿದೆಯಲ್ಲ, ಇದು ಬೇಕು ಅಂತ ಮಾಡಿದ್ಯಾ ಅಥವಾ ಬೇಡ ಅಂತ ಮಾಡಿದ್ಯಾ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಒಂದು ವೇಳೆ ಅಜಿತ್ ಭೂಮಿ ಹಣೆಗೆ ಕುಂಕುಮನ ಹಿಡದೆ ಆ ಮನಸ್ವಿನಿ ಹಣೆಗೆ ಏನಾದರೂ ಕುಂಕುಮ ಇಟ್ಟಿದ್ರೆ ಏನು ಮಾಡೋದಿತ್ತು? ಮನಸ್ವಿನಿ, ನಿನಗೂ ಕೂಡ ಇದೆಲ್ಲ ಅರ್ಥ ಆಗೋದಿಲ್ವಾ? ನೀನು ನನಗೆ ಈ ರೀತಿ ಬುದ್ಧಿ ಬರುತ್ತೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ನೀನಾದರೂ ಎಲ್ಲವನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಅಶ್ವಿನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಅಪ್ಪ ಅದು ಅಂತ ಹೇಳ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಏನು ಅದು, ನೀನು ಕೂಡ ಏಳು ಥರನೇ ಕಲ್ತ್ಕೊಂಡ್ಬಿಟ್ಟಿಯಲ್ಲ, ನನಗೊಂದ್ಸಲ ಶಾಕ್ ಆಗಿಬಿಡ್ತು ನನ್ನ ಮನಸ್ಸಿನಿ ಮನಸ್ವಿನಿ ಈ ರೀತಿ ಅಂತ ಹೇಳಿ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಪ್ಪ ಖಂಡಿತ ನಾನು ನೀವು ಅಂದ್ಕೊಂಡಾಗೆ ಆ ಕೆಲಸ ಮಾಡ್ತಾನೆ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಒಂದು ವೇಳೆ ಅಜಿತ್ ಏನಾದರೂ ನನ್ನ ಹಣೆಗೆ ಕುಂಕುಮ ಇಡಲಿಕ್ಕೆ ಬಂದರೆ ನಾನು ಖಂಡಿತ ಹಿಂದೆ ಸರಿತಿದ್ದೆ ಅಪ್ಪ. ನಾನು ಭೂಮಿಗೆ ಅನ್ಯಾಯ ಮಾಡಲಿ ಅನ್ಯಾಯ ಆಗಲಿಕ್ಕೆ ಬಿಡ್ತಾನೆ ಇರಲಿಲ್ಲಪ್ಪ, ನನ್ನನ್ನು ನಂಬಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನಾನು ಅಂದ್ಕೊಂಡೆ ನನ್ನ ಮಗಳು ಈ ರೀತಿ ಎಲ್ಲ ಆಡಲಿಕ್ಕೆ ಹೇಗೆ ಸಾಧ್ಯ ಅಂತ, ನಾನು ಈ ರೀತಿಯಾಗಿ ಯೋಚನೆ ಮಾಡಿದ್ಯಾ ಅಂತ ಅಂದ್ಕೊಂಡೇ ಇರಲಿಲ್ಲ ಮಗಳೇ, ನಿನ್ನನ್ನು ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದೇ ನಮ್ಮ ಮನಸ್ವಿನಿ, ನೀನು ಈ ರೀತಿಯಾಗಿ ಯೋಚನೆ ಮಾಡಿದ್ದೀಯಾ ಅಂತ ಹೇಳಿ ನನಗೆ ನನಗೂ ಕೂಡ ಗೊತ್ತೇ ಇರಲಿಲ್ಲ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಏ ಅಪ್ಪು, ದಿನಪೂರ್ತಿ ಮನಸ್ವಿನಿ ಜೊತೆಗೆ ಇರ್ತೀಯಲ್ಲ, ಅವಳ ಬುದ್ಧಿನೂ ಸ್ವಲ್ಪ ತಿಳ್ಕೊ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನೋಡಿದ್ಯಾ ಅಕ್ಕ, ನನ್ನ ಮಗಳು ಎಷ್ಟು ಒಳ್ಳೆ ಗುಣವನ್ನು ಹೊಂದಿದ್ದಾಳೆ ಅಂತ ಹೇಳಿ ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಹೀಗೆ ಖುಷಿ ಪಡ್ತಾನೆ ಇರಿ ಅಂತ ಮನಸ್ಸಲ್ಲೇ ಅಶ್ವಿನಿ ಅಂದ್ಕೊಳ್ತಾಳೆ. ನಂತರ ಶ್ರವಣ್ ಮತ್ತು ಸಂಗೀತ ಅಲ್ಲಿಂದ ಹೋದ್ಮೇಲೆ ಅಶ್ ಅಪ್ಪು, ಏ ಮನಸ್ವಿನಿ, ನಿನಗೆ ತಾನೇ ನಾನು ಇಷ್ಟೆಲ್ಲ ಹೆಲ್ಪ್ ಮಾಡಿರುವುದು, ಆದರೆ ನೀನು ಏನು ಏನು ಮಾಡಿದೆ ಹೇಳು? ನನ್ನನ್ನು ನಡುದೀರ ನೀರಿನಲ್ಲಿ ಕೈ ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಿಬಿಟ್ಟೆ ಅಲ್ವಾ? ನಾನು ನಿನಗೋಸ್ಕರ ನಾ ಅಂಜು ನನ್ನ ನನ್ನ ತಮ್ಮ ಅಜಿತ್ನ ಮದುವೆ ಆದ್ರೇನು, ನೀನು ಮದುವೆ ಆದ್ರೇನು, ಎಲ್ಲರೂ ಕೂಡ ಒಂದೇ ಅಲ್ವ ನನಗೆ? ಹೇಗಾದರೂ ಮಾಡಿ ಆ ಭೂಮಿನ ಈ ಮನೆಯಿಂದ ಓಡಿಸ್ಬೇಕು ಅಂತ ಹೇಳಿ ನಾನು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದರೆ ನೀನು ನನ್ನನ್ನೇ ದೂರ ಮಾಡಿ ಮಾತಾಡಿಬಿಟ್ಟೆ ಅಲ್ವಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇಲ್ಲ ಅಪ್ಪು, ಖಂಡಿತ ನಾನು ಆ ರೀತಿ ಮಾಡಿರಲಿಲ್ಲ, ಹೇಗಾದರೂ ಮಾಡಿ ಅಪ್ಪನ ಮನಸ್ಸನ್ನು ಡೈವರ್ಟ್ ಮಾಡಬೇಕು ಇತ್ತು, ಅಪ್ಪ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ಹಾಗಾಗಿ ನಾನು ಅವ್ರನ್ನ ಕೂಲ್ ಮಾಡೋದಕ್ಕೋಸ್ಕರ ಆ ರೀತಿ ಮಾತಾಡಿದೆ ಅಷ್ಟೇ, ಇಲ್ಲ ಅಂತ ಹೇಳಿದರೆ ಈ ಕತೆ ಇನ್ನೂ ಕೂಡ ನಡೀತಾನೆ ಇತ್ತು, ನಿನಗೆ ಬೈತಾನೆ ಇರ್ತಿದ್ರು ಅಪ್ಪ ಅಲ್ವಾ ಅಂತ ಹೇಳಿದಾಗ ಅಶ್ವಿನಿ ಅಪ್ಪು ಹೇಳ್ತಾಳೆ, ಆದರೂ ಅಶ್ವಿನಿ ನೀನು ಮಾಡಿರೋದು ತಪ್ಪೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಲ್ಲ ಅಪ್ಪು, ನೀನು ಅವತ್ತೇ ನನಗೆ ಹೇಳಿದೆ ನೆನಪಿದ್ಯಾ, ನನ್ನ ತಮ್ಮನ್ನ ನೀನು ಮದುವೆ ಆಗಲಿಕ್ಕೆ ಯಾವ ಅಬ್ಜೆಕ್ಷನ್ ಇಲ್ಲ ಅಲ್ವಾ ಅಂತ ಕೇಳಿದೆ ಅಲ್ವಾ? ನಾನು ಖಂಡಿತ ಇವಾಗಲೂ ಹೇಳ್ತಾ ಇದ್ದೀನಿ, ನಾ ಇಲ್ಲಿ ತನಕನೂ ಅಜಿತ್ನ ಯಾವುದೇ ರೀತಿಯಾಗಿ ಪ್ರೀತಿ ಮಾಡ್ತಾ ಇಲ್ಲ. ಆದರೆ ಮುಂದೆ ನಿನಗೆ ನಾನು ಈ ಮನೆ ಸೊಸೆಯಾಗುವುದು ಇಷ್ಟ ಇದ್ದರೆ ನಿನ್ನ ಇಷ್ಟಕ್ಕೆ ನಾನು ಯಾವುದೇ ರೀತಿಯಲ್ಲಿ ಅಬ್ಜೆಕ್ಟ್ ಮಾಡೋದಿಲ್ಲ, ನಿನ್ನಿಷ್ಟನೇ ನನ್ನಿಷ್ಟ ಅಂತ ಹೇಳಿ ಬಾಣ ಬಿಡ್ತಾಳೆ. ಆವಾಗ ಅಪ್ಪುಗೆ ಅಶ್ವಿನಿ ಮೇಲೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಜ್ಜಿ ಪುಟಾಣಿನ ಅಂದ ಗೋಪಾಲನ್ನ ಹಿಡ್ಕೊಂಡು ಅದನ್ನು ನೋಡ್ತಾ ಖುಷಿ ಪಡ್ತಾ ಇರ್ತಾರೆ. ಆವಾಗ ಅಪ್ಪು ಮತ್ತು ಅಶ್ವಿನಿ ಅಲ್ಲಿಗೆ ಬಂದು ಏನು ಅಶ್ವಿನಿ ಹೇಳ್ತಾಳೆ, ಏನಜ್ಜಿ ಇದು ತುಂಬ ಕೃಷ್ಣನ ಫೋಟೋ, ಕೃಷ್ಣನ ವಿಗ್ರಹ ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಇದು ಸಾಮಾನ್ಯವಾದ ಕೃಷ್ಣನ ವಿಗ್ರಹ ಅಲ್ಲ ಮನಸ್ವಿನಿ, ಇದು ನಮ್ಮ ಮನೆತನಕ್ಕೆ ಸೇರಿರುವ ವಿಗ್ರಹ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಸರಿ ಅಜ್ಜಿ, ಆದರೆ ಇಷ್ಟು ಚೆನ್ನಾಗಿರುವ ಕೃಷ್ಣನ ಪೆಟ್ಟಿಗೆ ಎಲ್ಲ ಹಾಕಿ ಇಟ್ಟಿದ್ರಲ್ಲ ಸರಿನಾ ಅಜ್ಜಿ, ತುಂಬ ಚೆನ್ನಾಗಿದೆ, ಹೊರಗಡೆ ಎಲ್ಲಾದರೂ ಇಡ್ಬೋದಲ್ವಾ, ಯಾರಾದರೂ ನೋಡಿ ತುಂಬಾ ಖುಷಿ ಪಡ್ತಾರೆ ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹಾಗಲ್ಲ ಮನಸ್ವಿನಿ, ಇದಕ್ಕೆ ಇದರದ್ದೇ ಆದ ನಿಯಮ ಇದೆ, ಇದನ್ನು ಹೊರಗಡೆ ಎಲ್ಲ ಇಟ್ಟು ಪೂಜೆ ಮಾಡುವ ಹಾಗಿಲ್ಲ, ಹೊರಗಡೆ ಎಲ್ಲ ಇಡುವ ಹಾಗಿಲ್ಲ, ಈ ಈ ವಿಗ್ರಹ ಯಾರ ಹತ್ರ ಇರುತ್ತೆ ಅಂತಲೇ ಹೇಳಿ ಹೇಳು ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಹೌದು ಮನಸ್ವಿನಿ, ಈ ಮನೆಗೆ ಯಾರಾದರೂ ಹೊಸದಾಗಿ ಮದುವೆಯಾಗಿ ಬಂದರೆ ಆ ಅವ್ರ ಹತ್ರ ಈ ವಿಗ್ರಹ ಇರುತ್ತೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಂದರೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಂದರೆ ಈ ಇದು ಬಾಲಗೋಪಾಲ ವಿಗ್ರಹ ಅಲ್ವಾ, ಇದನ್ನು ಈ ಮನೆಗೆ ಯಾರಾದರೂ ಹೊಸದಾಗಿ ಮದುವೆಯಾಗಿ ಸೊಸೆ ಅಂದ್ರೆ ಬಂದರೆ ಅಥವಾ ಎರಡನೇ ಮಗುವಿಗೋಸ್ಕರ ಕಾಯ್ತಾ ಇದ್ದರೆ ಅವರು ಇದನ್ನು ಇಟ್ಕೊಂಡು ಕೃಷ್ಣ ಜನ್ಮಾಷ್ಟಮಿ ದಿನ ಪೂಜೆ ಮಾಡಿ ಗಂಡ ಹೆಂಡತಿ ಇಬ್ಬರು ಕೂಡ ತೊಟ್ಲನ್ನು ಕೃಷ್ಣ ಕೃಷ್ಣನ ತೊಟ್ಲಿಗೆ ಹಾಕಿ ತೂಗಿ ಆಮೇಲೆ ಅವರೇ ಈ ವಿಗ್ರಹನ ಇಟ್ಕೊಳ್ಬೇಕು. ನಂತರ ಇನ್ನೊಂದು ವರ್ಷ ಕೃಷ್ಣ ಜನ್ಮಾಷ್ಟಮಿ ಬರುವುದ್ರೊಳಗಡೆ ಅವರಿಗೆ ಮಗುವಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ದೇವಯಾನಿ ಮತ್ತು ಸಂ ಶಾರದ ವಿಷಯದಲ್ಲಿ ಇದೇ ಆಗಿರೋದು, ಹಾಗಾಗಿ ಇವಾಗಲೂ ಕೂಡ ನಾನು ಅದನ್ನೇ ನಂಬ್ಕೊಂಡು ಬಂದಿರೋದು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾರೆ, ಹಾಗ ಅಜ್ಜಿ, ಹಾಗಾದರೆ ಇದನ್ನೆಲ್ಲ ನಾವೆಲ್ಲ ಪೂಜೆ ಮಾಡುವ ಹಾಗೆ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಬರ್ತಾಳೆ. ಅಮ್ಮ ಯಾಕೆ ಸುಮ್ಮನೆ ಇದನ್ನು ಯಾರು ಪೂಜೆ ಬೇರೆ ಯಾರು ಪೂಜೆ ಮಾಡುವಂಗಿಲ್ಲ ಅಂತ ಹೇಳ್ತಿದ್ದೀರಾ, ಇವಾಗ ನನ್ನ ಸೊಸೆ ಭೂಮಿ ಇದ್ದಾಳಲ್ಲ, ಅವಳೇ ಈ ಭೂ ಈ ಅವಳು ಹೇಗೂ ಈ ಮನೆ ಸೊಸೆನೇ, ಅವಳೇ ಈ ಪೂಜೆ ಮಾಡಲಿ ಬಿಡಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನೀನು ಎಲ್ಲ ವಿಷಯಕ್ಕೂ ಅವಳ ಪರವಾಗಿ ಮಾತಾಡಲಿಕ್ಕೆ ಬರಬೇಡ, ಅವಳು ಈ ಮನೆ ಸೊಸೆ ಅಲ್ಲ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ ಅಂತ ಹೇಳಿದಾಗ ಅಲ್ಲಿಗೆ ಶ್ರವಣ್ ಬಂದು, ಅಮ್ಮ ಯಾಕೆ ಸುಮ್ಮನೆ ಹೇಳಿದ್ದೇ ಹೇಳಿದ್ದನ್ನು ಹೇಳಿ ಎಲ್ಲರ ಮನಸ್ಸನ್ನು ನೋವು ಮಾಡ್ತಾ ಇದ್ದೀಯಾ, ನಾವು ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ ಮಾತ್ರಕ್ಕೆ ಅದು ಹಾಲು ಕುಡಿಲೇ ಅಲ್ಲ ಅಂತ ಹೇಳಿ ಅದು ಹೇಳ್ಬೋದು. ಹಾಗೆ ಭೂಮಿ ಮತ್ತು ಅಜಿತ್ ಮದುವೆ ಆಗಿದ್ರು ಸಹಿತ ನೀನು ಅದನ್ನು ಒಪ್ಕೊಳ್ದೇ ಇದ್ರು ಸಹಿತ ಜಗತ್ತಿನ ಕಣ್ಣಿಗೆ ಅವರಿಬ್ಬರು ಗಂಡ ಹೆಂಡ್ತಿನೇ, ಹಾಗೆ ಅವರಿಬ್ಬರು ಲವ್ ಮಾಡಿ ಮದುವೆ ಆಗಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿದ್ದಾರೆ, ಅವರಿಬ್ಬರನ್ನ ಅವ್ರ ಪಾಡ್ಲಿಗೆ ಬಿಟ್ಟು ಬಿಟ್ಟು ಬಿಟ್ಬಿಡಿ, ಅದನ್ನು ಬಿಟ್ಟು ನೀವು ಅವಳ ಮನೆ ಈ ಮನೆ ಸೊಸೆ ಅಲ್ಲ ಅಜಿತ್ ಹೆಂಡತಿ ಅಲ್ಲ ಅಂತ ಹೇಳಿದರೆ ಸತ್ಯ ಯಾವತ್ತಿದ್ರೂ ಸತ್ಯನೇ, ಅದು ಸುಳ್ಳಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಹಾಗಾಗಿ ಆ ಹುಡುಗಿ ಭೂಮಿನೇ ಈ ವಿಗ್ರಹನ ಪೂಜೆ ಮಾಡಲಿಕ್ಕೆ ಬಿಡಿ ಅಮ್ಮ, ಯಾರಾದ್ರೇನು ಅವಳು ಕೂಡ ಈ ಮನೆ ಸೊಸೆನೇ ಅಲ್ವಾ, ಪೂಜೆ ಮಾಡಲಿಕ್ಕೆ ಬಿಡಿ. ಈ ಮನೆಯಲ್ಲಿ ಒಂದು ಪುಟಾಣಿ ಮಗು ಇಲ್ಲದೆ ತುಂಬ ಟೈಮ್ ಆಯಿತು, ಇವಾಗ ಈ ಮನೆಯೊಳಗೆ ಒಂದು ಮಗು ಬರುತ್ತೆ ಅಂತ ಹೇಳಿದರೆ ಯಾರಿಗೆ ತಾನೇ ಖುಷಿಯಾಗೋದಿಲ್ಲ ಅಮ್ಮ. ಅಜಿತ್ ಮತ್ತು ಭೂಮಿಗೆ ಮಗುವಾದರೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಅಲ್ವಾ. ನಾನಂತೂ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಅದರಲ್ಲೂ ಆ ಹುಡುಗಿ ಭೂಮಿನೂ ಕೂಡ ತುಂಬಾ ಒಳ್ಳೆಯವಳು ಅಮ್ಮ, ಯಾಕೆ ಸುಮ್ಮನೆ ಈ ರೀತಿ ಮಾಡ್ತಾ ಇದ್ದೀರಾ, ಬಿಡಿ ಅಮ್ಮ ಪೂಜೆ ಮಾಡಲಿಕ್ಕೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ಅಕ್ಕ ತಮ್ಮ ಇಬ್ಬರು ಒಟ್ಟು ಸೇರಿ ನನ್ನನ್ನು ಯಾವಾಗಲೂ ಬಾಯಿ ಮುಚ್ಚಿಸ್ತೀರಾ ಇರ್ತೀರ ಅಲ್ವಾ, ಆ ಹುಡುಗಿ ಭೂಮಿಗೆ ಪೂಜೆ ಮಾಡಲಿಕ್ಕೆ ಹೇಳಿ ಅಂತ ಹೇಳಿದಾಗ ಶ್ರವಣ್ ಮತ್ತು ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸಂಗೀತ ಅಜಿತ್ ಮತ್ತು ಭೂಮಿಗೆ ಹೇಳಿದಾಗ ಅಜಿತ್ ಇದಕ್ಕೆ ಒಪ್ಕೊಳ್ಳದೆ, ಇಲ್ಲ ಇಲ್ಲ ಇದನ್ನು ಪೂಜೆ ನಾನು ಮಾಡಲೇಬಾರ್ದು, ಇಲ್ಲ ಅಂತ ಹೇಳಿದರೆ ನಮಗೆ ತೊಂದರೆ ಆಗೋದು, ನಮ್ಮಿಬ್ಬರು ಕಾಂಟ್ರಾಕ್ಟ್ ಮದುವೆ, ಇದರಲ್ಲಿ ನಾವೇನಾದರೂ ಪೂಜೆ ಮಾಡಿದರೆ ಹೇಗೆ ತಾನೇ ಮದುವೆ ಮಗು ಆಗಲಿಕ್ಕೆ ಸಾಧ್ಯ, ಸುಮ್ಮನೆ ಇವ್ರ ನಂಬಿಕೆನೆಲ್ಲ ನಾವು ಹುಸಿ ಮಾಡೋದಕ್ಕೆ ಸರಿ, ಹಾಗಾಗಿ ಒಪ್ಕೊಳ್ಳೇಬಾರ್ದು ಅಂತೇಳಿ ಅಮ್ಮ ಈ ಪೂಜೆನ ಭೂಮಿ ಮಾಡೋದಿಲ್ಲ, ಹಾಗೆ ನನಗೂ ಕೂಡ ಸ್ಟೇಷನಲ್ಲಿ ತುಂಬಾ ಕೆಲಸ ಇದೆ, ನಾವು ಈ ಪೂಜೆನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನೀವು ಪೂಜೆ ಮಾಡಲೇಬೇಕು, ಮಾಡಿಲ್ಲ ಅಂತ ಹೇಳಿದರೆ ಒಪ್ಕೊಳ್ಳೋರು ಯಾರು, ನೀನು ಇದಕ್ಕೆ ಒಪ್ಕೊಂಡಿಲ್ಲ ಅಂತ ಹೇಳಿದರೆ ನನಗೆ ಯಾವ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಬೇರೆ ದಾರಿ ಕಾಣದೆ ಒಪ್ಕೊಳ್ತಾರೆ. ನಂತರ ಪೂಜೆಗೆ ಕೂಡ ಕೂತ್ಕೊಂಡು ಸ ಭೂಮಿಯ ಕೃಷ್ಣನ ಲಾಲಿಯನ್ನು ಕೂಡ ಕೃಷ್ಣನ ಮಡಿಲಲ್ಲಿ ಇಟ್ಕೊಂಡು ಹಾಡು ಹೇಳ್ತಾಳೆ. ನಂತರ ಕೃಷ್ಣನ ತೊಟ್ಲಿಗೆ ಹಾಕಿ ಅಜಿತ್ ಮತ್ತು ಭೂಮಿ ಇಬ್ಬರು ಸೇರಿ ತೊಟ್ಲನ್ನು ತೂಗ್ತಾರೆ. ಇದನ್ನು ನೋಡಿ ಮನೆಯಲ್ಲಿ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಆದರೆ ದೇವಯಾನಿ, ಅಪ್ಪು, ಅಶ್ವಿನಿ ಮಾತ್ರ ತುಂಬಾನೇ ಹೊಟ್ಟೆ ಉರ್ಕೊಂಡು ನೋಡ್ತಾ ಉರಿ ಪುಟ್ಕೊಳ್ತಾ ಇರ್ತಾರೆ. ನಂತರ ಶ್ರವಣ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ದೇವರೇ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ನಿನ್ನ ತೊಟ್ಲನ್ನು ತೂಗಿದ್ದಾರೆ, ಇನ್ನೊಂದು ಕೃಷ್ಣ ಜನ್ಮಾಷ್ಟಮಿ ಒಳಗಡೆ ಈ ಮನೆಗೆ ಒಂದು ಪುಟಾಣಿ ಕೃಷ್ಣ ಅಥವಾ ಕೃಷ್ಣ ಪುಟಾಣಿ ರಾಧೆ ಬರುವ ಹಾಗೆ ಮಾಡಪ್ಪ, ಆದಷ್ಟು ಬೇಗ ನಾವು ಪುಟಾಣಿ ಮಗುವಿನ ಕೈಯಲ್ಲಿಟ್ಕೊಂಡು ಲಾಲಿ ಆಡಬೇಕು, ಎತ್ಕೊಳ್ಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಾಯಿದೆ, ನನ್ನ ಆಸೆನ ನೆರವೇ ನೆರವೇರಿಸಪ್ಪ ಅಂತ ಹೇಳಿ ಶ್ರವಣ್ ಬೇಡ್ಕೊಳ್ತಾನೆ. ನಂತರ ಸಂಗೀತನೂ ಕೂಡ, ದೇವರೇ ನನ್ನ ಮಗ ಸೊಸೆಗೆ ಆದಷ್ಟು ಬೇಗ ಒಂದು ಪುಟಾಣಿ ಮಗು ಕಂದ ಬರುವ ಹಾಗೆ ಮಾಡಪ್ಪ, ನಿನ್ನನ್ನು ನಂಬ್ಕೊಂಡಿದ್ದೀನಿ, ಆದಷ್ಟು ಬೇಗ ನನ್ನ ಬೇಡಿಕೆನ ಈಡೇರಿಸಪ್ಪ ಅಂತ ಹೇಳಿ ಸಂಗೀತನೂ ಕೂಡ ಕೈ ಜೋಡಿಸಿ ಬೇಡ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ.